ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಚ್ಚರಿತ್ರೆಯ ಪಾರಾಯಣವನ್ನು ಏಳು ದಿನದ ಸಪ್ತಾಹ ರೂಪದಲ್ಲಿ ಹೇಗೆ ಮಾಡಬೇಕು ಅಂತ ಹೇಳಿ ಕೆಲವು ವಿಡಿಯೋಗಳಲ್ಲಿ ನಾನು ಎರಡು ಮೂರು ಸಂಗತಿಗಳ ಜೊತೆಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಆದರೂ ಕೂಡ ಕೆಲವರು ಇನ್ನೊಮ್ಮೆ ನಮಗೆ ಸಂಕ್ಷಿಪ್ತವಾಗಿ ಹೇಳಿ ಅಂತ ಹೇಳಿ ನನಗೆ ಕಮೆಂಟ್ ಹಾಕ್ತಾನೇ ಇದ್ದೀರಾ, ಹಾಗೆ ಫೋನ್ ಮೂಲಕನೂ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಸಾಯಿ ಸಚ್ಚರಿತ್ರೆಯ ಸಪ್ತಾಹದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡೋದ್ರಿಂದ ಅನಂತ ಅನಂತ ಜನ್ಮಗಳ ಪಾಪ ನಾಶವಾಗುತ್ತೆ ಅಂತ ಹೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಈ ಸಚ್ಚರಿತ್ರೆಯ ಪಾರಾಯಣವನ್ನು ಕೆಲವು ಸಂಕಲ್ಪಗಳನ್ನು ಮಾಡಿಕೊಂಡು ಕೂಡ ನೀವು ಮಾಡ್ಬೋದು. ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಏಳು ದಿನದ ಸಪ್ತಾಹ ರೂಪದಲ್ಲಿ ಮಾಡ್ಬೋದು. ಏಳು ದಿನದ ಸಪ್ತಾಹ ಅಂದರೆ ಏನು ಅಮ್ಮ ಅಂತೇಳಿ ಕೆಲವು ಜನ ಕೇಳಿದ್ದಾರೆ ಸ್ನೇಹಿತರೆ. ಅಂದರೆ ಸಾಯಿ ಸಚ್ಚರಿತ್ರೆಯ ಐವತ್ತೆರಡು ಅಧ್ಯಾಯಗಳನ್ನು ಏಳು ದಿನಗಳಲ್ಲಿ ಭಾಗ ಮಾಡಿಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಅದನ್ನು ಪಾರಾಯಣ ಮಾಡಿ ಮುಗಿಸ್ಬೇಕು. ಇದನ್ನೇ ಏಳು ದಿನದ ಸಾಯಿ ಸಚ್ಚರಿತ್ರೆಯ ಸಪ್ತಾಹ ಅಂತ ಹೇಳೋದು ಸ್ನೇಹಿತರೆ. ಇದಕ್ಕೆ ಕಟ್ಟುಪಾಡುಗಳಿದಾವ ಅಂತ ಹೇಳಿ ಕೆಲವರು ಕೇಳ್ತಾರೆ ಸ್ನೇಹಿತರೆ. ನಾವು ಯಾವುದಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಒಂದು ಪಾರಾಯಣವನ್ನು ಶುರು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ತಗ್ಗಿಸ್ಕೊಳ್ಬೇಕು, ಶುದ್ಧವಾಗಿಸ್ಕೊಂಡು ಆ ಪಾರಾಯಣವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸಾಯಿ ಸಚ್ಚರಿತ್ರೆಯಲ್ಲಿ ಇದರ ಪಾರಾಯಣವನ್ನು ಹೇಗೆ ಮಾಡಬೇಕು ಅಂತ ಹಿಂದೆ ಹೇಳಿದ್ದಾರೆ ಅಂದರೆ, ಗೋದಾವರಿ ನದಿಯಲ್ಲಿ ಸ್ನಾನ ಮಾಡಿ ಸದ್ಗುರು ಸಾಯಿನಾಥರ ಸಮಾಧಿಯ ದರ್ಶನ ಮಾಡಿ ನಂತರ ಈ ಸಾಯಿ ಸಚ್ಚರಿತ್ರೆಯನ್ನು ಪಠಿಸಬೇಕು ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಶುಚೀರ್ಭೂತರಾಗಿ ಪ್ರೇಮ ಮತ್ತು ಭಕ್ತಿಗಳಿಂದ ಈ ಗ್ರಂಥವನ್ನು ಏಳು ದಿನಗಳಲ್ಲಿ ಓದಿದರೆ ನಿಮ್ಮ ಸಂಕಷ್ಟಗಳು ಪರಿಹಾರವಾಗ್ತವೆ. ಈ ಸಚ್ಚರಿತ್ರೆಯ ಶ್ರವಣ ಅಥವಾ ಪಾರಾಯಣದಿಂದ ಸಾಯಿ ಬಾಬಾರವರು ನಿಮ್ಮ ಸಂಕಟಗಳನ್ನು ಶೀಘ್ರದಲ್ಲಿ ನಿವಾರಿಸ್ತಾರೆ. ಬಡವರಿಗೆ ಧನ ದೊರೆಯುತ್ತೆ, ಪ್ರಾಮಾಣಿಕ ವ್ಯವಹಾರದಲ್ಲಿ ಪೂರ್ಣ ಯಶಸ್ಸು ಸಿಗುತ್ತೆ, ಭಕ್ತಿಗೆ ಯೋಗ್ಯವಾದ ಫಲ ಸಿಗ್ತವೆ. ಈ ರೀತಿ ಪಾರಾಯಣ ಮಾಡೋದ್ರಿಂದ ಸಾಯಿ ಬಾಬಾರವರು ಸುಪ್ರಸನ್ನರಾಗಿ ಅಜ್ಞಾನ ಮತ್ತು ದಾರಿದ್ರ್ಯವನ್ನು ತೊಲಗಿಸಿ ಜ್ಞಾನ ಮತ್ತು ಧನ ಸಂಪಾದನೆಯಾಗುವಂತೆ ಮಾಡ್ತಾರೆ. ಸುಸುಮಾಹಿತ ಚಿತ್ತದಿಂದ ನೇಮನಿಷ್ಠರಾಗಿ ಈ ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನಾದರೂ ಪ್ರತಿದಿನ ಓದುತ್ತಾ ಬಂದರೆ ಅಮಿತ ಸುಖ ಲಭಿಸುತ್ತೆ. ಹಾಗೆ ಇದನ್ನು ಗುರು ಪೌರ್ಣಿಮೆ, ಗೋಕುಲಾಷ್ಟಮಿ, ರಾಮನವಮಿ ಮತ್ತು ಸಾಯಿನಾಥರ ಪುಣ್ಯತಿಥಿ, ಹುಣ್ಣಿಮೆ, ಏಕಾದಶಿ, ಗುರು ಪೂರ್ಣಿಮೆ ಮತ್ತು ಗುರುಪುಷ್ಯಾಮೃತ ಯೋಗದಲ್ಲೂ ಕೂಡ ನೀವು ಸಾಯಿ ಸಚ್ಚರಿತ್ರೆಯನ್ನು ಒಂದು ಸಂಕಲ್ಪ ಇಟ್ಕೊಂಡು ಏಳು ದಿನದ ಸಪ್ತಾಹವನ್ನು ಮಾಡ್ಬೋದು ಸ್ನೇಹಿತರೆ. ಬಾಬಾರವರ ಪೂಜೆಯಲ್ಲಿ ಸುಂದರವಾದ ಶರೀರಕ್ಕಿಂತ ನಿರ್ಮಲ ಮನಸ್ಸು ಅವಶ್ಯಕ. ಆದ್ದರಿಂದ ಭಗವಂತನ ಮೇಲೆ ಮನಸ್ಸನ್ನಿಟ್ಟು ಪಾರಾಯಣ ಮಾಡುವುದು ಬಹಳ ಮುಖ್ಯ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ. ಶ್ರದ್ಧೆ, ಭಕ್ತಿ, ಮನಸ್ಸು ಮುಖ್ಯವೇ ಹೊರತು ವಯಸ್ಸಲ್ಲ. ಯಾವ ವಯಸ್ಸಿನವರಾದರೂ, ಕಿರಿಯರೇ ಆಗಿರಲಿ, ಹಿರಿಯರೇ ಆಗಿರಲಿ, ಸ್ತ್ರೀ ಪುರುಷರು, ವಯಸ್ಸಾದವರು, ಪ್ರಾಯದವರು ಯಾರಾದರೂ ಸರಿಯೇ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಶ್ರೀ ಸಾಯಿಯವರ ಜೀವನ ಚರಿತ್ರೆ ಪಾರಾಯಣಕ್ಕೆ ಜಾತಿ ಮತಗಳ ಭೇದವಿಲ್ಲ. ಭಕ್ತಿಯುಳ್ಳವರು ಯಾರಾದರೂ ಸರಿಯೇ ಪಠಿಸಬಹುದು. ಶುಚಿಯಾಗಿ ಸ್ನಾನ ಮಾಡಿ ನಿರ್ಮಲ ಮನಸ್ಸಿನಿಂದ ಬಾಬಾರವರ ಭಾವಚಿತ್ರ ಪಟದ ಮುಂದೆ ಕುಳಿತು ಎರಡು ತುಪ್ಪದ ದೀಪಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬೆಳಗಿಸಿ ಪಾರಾಯಣವನ್ನು ಮಾಡಿದರೆ ಸಾಕು. ಪೂಜಾ ಸ್ಥಳವು ಅತ್ಯಂತ ಶುಚಿತ್ವವನ್ನು ಹೊಂದಿರಬೇಕಷ್ಟೆ. ಬಾಬಾರವರ ಎದುರಿಗೆ ಒಂದು ಮಣೆಯನ್ನು ಹಾಕ್ಕೊಂಡು ಮಣೆಯ ಮೇಲೆ ಕೂತ್ಕೊಂಡು ಆ ಕಡೆ ಈ ಕಡೆ ಎದ್ದು ಓಡಾಡದೆ, ಮನಸ್ಸನ್ನು ಆ ಕಡೆ ಈ ಕಡೆ ಚಂಚಲವಾಗಿ ಹರಿದಾಡಿಸದೆ ಏಕಚಿತ್ತದಿಂದ ಬಾಬಾರವರನ್ನೇ ನಮ್ಮ ಮನಸ್ಸಲ್ಲಿ ಕಲ್ಪಿಸಿಕೊಂಡು ಅವರೆದುರಿಗೆ ನಾವು ಪಾರಾಯಣವನ್ನು ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ, ನಾವು ಈ ಪಾರಾಯಣವನ್ನು ಅವರಿಗೆ ಒಪ್ಪಿಸ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಮಾಡಬೇಕು ಸ್ನೇಹಿತರೆ, ಶ್ರದ್ಧಾಪೂರ್ವಕವಾಗಿ. ಆಗ ಅದರ ಫಲ ಬೇಗನೆ ಸಿಗುತ್ತೆ. ಇದಕ್ಕಿಂತ ಬೇರೆ ನಿಯಮಗಳನ್ನು ಬಾಬಾರವರು ಕೇಳೋದೇ ಇಲ್ಲ ಸ್ನೇಹಿತರೆ. ಭಕ್ತಿಪೂರ್ವಕವಾಗಿ ಶ್ರದ್ಧೆ ಇಟ್ಟು ಒಳ್ಳೆಯ ಮನೋಕಾಮನೆಯನ್ನು ಹೊಂದಿ ಮಾಡ್ರಿ, ಆಗ ನಿಮ್ಮ ಫಲ ನಿಶ್ಚಿತ ಅಂತಲೇ ಬಾಬಾರವರು ಹೇಳಿದ್ದಾರೆ. ಈ ಸಾಯಿ ಸಚ್ಚರಿತ್ರೆಯನ್ನ ಗುರು ದೈವವಾದ ಬಾಬಾರವರಿಗೆ ಗುರುವಾರ ಪ್ರೀತಿ, ಹಾಗಾಗಿ ಆ ದಿನವೇ ಪಾರಾಯಣವನ್ನು ಶುರು ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡ್ಕೊಳ್ಬೇಕು. ಇರುವ ಬಟ್ಟೆಯನ್ನೇ ಸ್ವಚ್ಛವಾಗಿ ತೊಳೆದು ಮಡಿ ಬಟ್ಟೆಯಾಗಿಸಿ ಅದನ್ನೇ ಧರಿಸಿ ಉತ್ತರಾಭಿಮುಖ ಇಲ್ಲವೇ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಮನಸ್ಸಿನಲ್ಲಿ ದೃಢವಾಗಿ ಬಾಬಾರವರನ್ನು ಸ್ಮರಿಸ್ತಾ ಈ ಪಾರಾಯಣವನ್ನು ಶುರು ಮಾಡಬೇಕು. ಪಾರಾಯಣವಾದ ನಂತರ ನಿಮ್ಮ ಚಿತ್ತಕ್ಕೆ ಏನು ಬಾಬಾರವರಿಗೆ ಒಂದು ನೈವೇದ್ಯವನ್ನು ಅರ್ಪಿಸಬೇಕು ಅಂತ ಹೇಳಿ ನಿಮಗನ್ಸುತ್ತೋ ಆ ರೀತಿಯಾಗಿ ಒಂದು ಬೆಳಗಡಲೆ ಸಕ್ಕರೆ ಆಗಿರ್ಬೋದು, ಹಾಲಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಇನ್ಯಾವುದೇ ರೀತಿಯ ಹಣ್ಣು ಹೂವು ಅರ್ಪಿಸಬಹುದು. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಪಾರಾಯಣದ ಬಗ್ಗೆ ನಿಮಗೆ ಶ್ರದ್ಧೆ, ನಂಬಿಕೆ, ಭಕ್ತಿ ಪರಿಪೂರ್ಣವಾಗಿ ಇದ್ದರೆ ಮಾತ್ರ ನೀವು ಕೃತಜ್ಞತಾ ಭಾವದಿಂದ ಪಾರಾಯಣವನ್ನು ಮಾಡಿರಿ. ಯಾಕಂದರೆ ಚಿತ್ತವಿಲ್ಲದ ಪೂಜೆ, ಚಿತ್ತವಿಲ್ಲದ ನಂಬಿಕೆ ಇಲ್ಲದ ಪೂಜೆ ವ್ರತ ಪ್ರಯಾಸ ಎಂಬುದನ್ನು ಎಂದಿಗೂ ಮರಿಬೇಡ್ರಿ. ಸ್ನೇಹಿತರೆ, ಬಾಬಾರವರ ಸಾಯಿ ಸಚ್ಚರಿತ್ರೆಯನ್ನು ಏಳು ದಿನ ಸಪ್ತಾಹ ಮಾಡಿ ಮುಗಿಸ್ಬೇಕಷ್ಟೇ. ನಂತರ ಆ ಪಾರಾಯಣದ ಪುಸ್ತಕವನ್ನು ಏನು ಮಾಡಬೇಕು, ದೇವಸ್ಥಾನಕ್ಕೆ ಕೊಡಬೇಕಂದ್ರೆ ಖಂಡಿತ ಆ ರೀತಿ ಮಾಡಬಾರ್ದು. ಆ ಪಾರಾಯಣದ ಪುಸ್ತಕವನ್ನು ನಿಮ್ಮ ಬಳಿಗೆ ಇಟ್ಕೊಳ್ಬೇಕು. ಯಾಕಂದರೆ ಸ್ವಯಂ ಬಾಬಾರವರೇ ಅದರಲ್ಲಿ ವಿರಾಜಮಾನರಾಗಿದ್ದಾರೆ. ನಿಮ್ಮ ಎಂತಹದ್ದೇ ಕಷ್ಟದ ಸಮಯದ ಅನಾರೋಗ್ಯದ ಸಮಸ್ಯೆ ಉಂಟಾಯಿತು ಅಂದರೆ ನೀವು ಬಾಬಾರವರಂತಲೇ ತಿಳಿದು ಅದನ್ನು ನಿಮ್ಮ ಎದೆಗೆ ಅವಚಿಕೊಂಡು ನಿಮ್ಮ ಕಷ್ಟವನ್ನು ದುಃಖವನ್ನು ಅದರ ಹತ್ತಿರ ಹೇಳ್ಕೊಂಡ್ರೆ ಪರಿಪೂರ್ಣವಾಗಿ ಆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದು ಒಂದು ಚಮತ್ಕಾರಿ ಗ್ರಂಥ ಅಂತಲೇ ಹೇಳ್ಬೋದು. ಇದರ ಅನುಭವ ಸಹಸ್ರಾರು ಲಕ್ಷ ಜನ ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ ಇದ್ದಕ್ಕಿದ್ದ ಹಾಗೆ ಉಂಟಾದಾಗ ಅವರಿಗೆ ಆಸ್ಪತ್ರೆಗೆ ಹೋಗಲಿಕ್ಕೆ ಸಮಯ ಇಲ್ಲ ಅಂದ ತಕ್ಷಣವೇ ಅವರು ಸಾಯಿ ಸಚ್ಚರಿತ್ರೆನ ಎದೆಗೆ ಅವಚ್ಕೊಂಡು ಬಾಬಾ ನನ್ನನ್ನು ರಕ್ಷಿಸು, ಕಾಪಾಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ ತಕ್ಷಣವೇ ಅವರಿಗೆ ಹುಷಾರಾಗಿದೆ ಸ್ನೇಹಿತರೆ. ಈ ರೀತಿಯ ಅನುಭವಗಳನ್ನು ಬಹಳ ಜನ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಈ ರೀತಿಯ ಅನುಭವಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ಆ ಪುಸ್ತಕವನ್ನು ಸದಾ ಕಾಲಕ್ಕೂ ರಕ್ಷಣೆಯಾಗಿ ಬಾಬಾರವರ ಆಶೀರ್ವಾದವಾಗಿ ನಿಮ್ಮ ಜೊತೆಗೆ ಇಟ್ಕೊಳ್ರಿ. ಇದರಿಂದ ನಿಮಗೆ ಜೀವನದಲ್ಲಿ ಬಹಳ ಅಂದರೆ ಬಹಳ ಅನುಕೂಲವಾಗ್ತಾ ಹೋಗುತ್ತೆ, ಶುಭ ಯೋಗಗಳು ಸಿಗ್ತಾ ಹೋಗ್ತವೆ, ಹಾಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗ್ತಾ ಹೋಗ್ತವೆ.
ಹಾಗೆ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿ ಅದರಿಂದ ನೀವು ಫಲ ಪಡೆದ ಮೇಲೆ ನೀವು ಶಿರಡಿಗೆ ಅನ್ನದಾನಕ್ಕೋಸ್ಕರ ನಿಮ್ಮ ಕೈಲಾದ ಹಣವನ್ನು ದಾನ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೀವು ಸಾಯಿ ಸಚ್ಚರಿತ್ರೆಯನ್ನು ಎಷ್ಟು ಬಾರಿ ಪಾರಾಯಣ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದೇ ಪ್ರಕಾರ ಮಾಡಬೇಕು. ಒಬ್ಬರು ಒಂದು ಸಾರಿ, ಎರಡು ಸಾರಿ, ಮೂರು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು, ಮೂವತ್ತ್ಮೂರು, ಐವತ್ನಾಲ್ಕು, ನೂರ ಎಂಟು ಹೀಗೆ ನಿರಂತರವಾಗಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಫಲವನ್ನು ಪಡಿತಾ ಇರೋರು ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಸಂಕಲ್ಪ ಮಾಡಿ ಮಾಡಿಕೊಳ್ಳ್ರಿ. ಹಾಗೆ ನೀವು ಪ್ರತಿ ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಮುಗಿಸಿದ ಮೇಲೆ ಏಳು ಪುಸ್ತಕಗಳನ್ನು ಇಲ್ಲವೇ ನಿಮ್ಮ ಕೈಲಾದಷ್ಟು ಸಾಯಿ ಸಚ್ಚರಿತ್ರೆಯ ಪುಸ್ತಕಗಳನ್ನು ಯಾರಿಗಾದರೂ ಅವಶ್ಯಕತೆ ಇದ್ದು ಓದ್ತೀವಿ ಅನ್ನೋ ಉತ್ಸಾಹ ಹಾಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಇರೋರಿಗೆ ಕೊಡ್ರಿ ಸ್ನೇಹಿತರೆ. ಇದರಿಂದ ಪುಣ್ಯ ಫಲ ನಿಮಗೆ ಸಿಗುತ್ತೆ. ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಲು ಸಹಾಯ ಮಾಡಿದ ಪುಣ್ಯ ನಿಮಗೆ ಖಂಡಿತ ಸಿಗುತ್ತೆ. ಹಾಗೆ ನೀವು ಏಳು ದಿನದ ಸಪ್ತಾಹ ಮಾಡಲು ಶುರು ಮಾಡಿದ್ದೀರಾ ಅಂದಾಗ ಪ್ರತಿದಿನ ನಿಮ್ಮ ಕೈಲಾದರೆ ಒಬ್ಬರಿಗೆ ಅನ್ನದಾನ ಮಾಡುವ ಸೇವೆಯನ್ನು ಮಾಡಿರಿ. ಇದರಿಂದ ಬಹಳ ಒಳ್ಳೆಯದಾಗತ್ತೆ. ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ನಿಮ್ಮ ಮನೆಯಲ್ಲಿ ಯಾವತ್ತೂ ದಾರಿದ್ರ್ಯ ಉಂಟಾಗಲ್ಲ. ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ಬಾಬಾರವರು ನಿಮ್ಮನ್ನು ಕಾಪಾಡ್ತಾರೆ. ಹಾಗೆ ನೀವು ಯಾವುದೇ ಊರಿಗೆ ಹೋಗ್ತಾ ಇದ್ದೀರಾ ಅಂದಾಗಲೂ ಕೂಡ ನೀವು ಈ ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ನಿಮ್ಮ ಜೊತೆಗೆ ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಓದ್ಬೋದು. ಈ ಪುಸ್ತಕದಲ್ಲಿ ಬಾಬಾರವರು ವಿರಾಜಮಾನರಾಗಿದ್ದಾರೆ ಅಂದಮೇಲೆ ಅವರು ನಿಮ್ಮ ಜೊತೆಗೆ ಜೊತೆಗೆ ಸದಾ ತಮ್ಮ ಪಯಣವನ್ನು ಮುಂದುವರಿಸ್ತಿದ್ದಾರೆ ಅನ್ನೋ ಭಾವನೆಯಿಂದ ನೀವು ಎಲ್ಲಿಗೆ ಹೋಗಲಿ ಬಾಬಾರವರ ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ನಿಮ್ಮ ಜೊತೆಗೆ ಇಟ್ಕೊಂಡು ಹೋಗಿ, ಅದರ ಅನುಭವ ನಿಮಗೆ ಆಗೆ ಅದರ ನಂತರ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಬೋದು ಶ್ರೀರಾಮನವಮಿ, ಶನಿ ತ್ರಯೋದಶಿ, ಮಾಸ ಶಿವರಾತ್ರಿ, ಸಂಪತ್ ಗೌರಿ ವ್ರತ, ಹನುಮನ್ ಜಯಂತಿ, ಪ್ರಥಮ ಏಕಾದಶಿ, ಗುರು ಪೂರ್ಣಿಮಾ, ವಿನಾಯಕ ಚತುರ್ಥಿ, ವರಮಹಾಲಕ್ಷ್ಮಿ ವ್ರತ, ಅನಂತ ಪದ್ಮನಾಭ ವ್ರತ, ನವರಾತ್ರಿ, ಧನ್ವಂತರಿ ಜಯಂತಿ, ವೈಕುಂಠ ಏಕಾದಶಿ, ಮುಕ್ಕೋಟಿ ಸುಬ್ರಹ್ಮಣ್ಯ ಷಷ್ಠಿ, ಕೃಷ್ಣ ಅಂಗಾರಕ ಚತುರ್ದಶಿ, ದತ್ತ ಜಯಂತಿ, ಅನಘಾಷ್ಟಮಿ, ಬಕ್ರೀದ್, ಕ್ರಿಸ್ಮಸ್, ರಂಜಾನ್, ಮೊಹರಂ, ಮಕರ ಸಂಕ್ರಾಂತಿ, ಮಹಾಶಿವರಾತ್ರಿ, ಗುರುವಾರ ಯುಕ್ತ ಏಕಾದಶಿ ಗುರುವಾರ ಬಂದಿರುತ್ತಲ್ಲ ಆ ದಿನ, ಹುಣ್ಣಿಮೆ ಯಾವಾಗೆಲ್ಲ ಗುರುವಾರ ಬರುತ್ತಲ್ಲ ಈ ಗುರು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ಬೋದು. ಹಾಗೆ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಅರಳಿ ವೃಕ್ಷದ ಕೆಳಗೆ, ಔದುಂಬರ ವೃಕ್ಷದ ಕೆಳಗೆ, ದೇವಸ್ಥಾನಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಸಹ ಓದ್ಬೋದು. ಹಾಗೆ ನೀವು ಬಾಬಾರವರ ಎದುರಿಗೆ ಎರಡು ದೀಪಗಳನ್ನು ಬೆಳಗಿಸಿ ಶ್ರದ್ಧಾ ಮತ್ತು ಸಬೂರಿಯ ಸಂಕೇತವಾಗಿ ಎರಡು ದಿನಗಳಲ್ಲಿ ನೀವು ಈ ಸಪ್ತಾಹವನ್ನು ಮುಗಿಸ್ಬೋದು ಸ್ನೇಹಿತರೆ. ಹೇಗೆಂದರೆ ಮೊದಲನೇ ದಿನ ಒಂದರಿಂದ ಇಪ್ಪತ್ತೇಳು ಅಧ್ಯಾಯಗಳವರೆಗೂ ಓದ್ಬೋದು, ಎರಡನೇ ದಿನ ಇಪ್ಪತ್ತೆಂಟರಿಂದ ಐವತ್ನಾಲ್ಕು ಅಧ್ಯಾಯಗಳವರೆಗೆ ಓದಿ ಮುಗಿಸ್ಬೋದು. ಹಾಗೆ ನೀವು ಮೂರು ದಿನಗಳಲ್ಲೂ ಕೂಡ ಪಾರಾಯಣ ಮಾಡ್ಬೋದು. ಒಂದನೇ ದಿನ ಒಂದರಿಂದ ಹದಿನೆಂಟು ಅಧ್ಯಾಯಗಳ ಓದ್ಬೋದು, ಎರಡನೇ ದಿನ ಹತ್ತೊಂಬತ್ತರಿಂದ ಮೂವತ್ತಾರು ಅಧ್ಯಾಯಗಳನ್ನು ಓದ್ಬೋದು, ಮೂರನೇ ದಿನ ಮೂವತ್ತೇಳರಿಂದ ಐವತ್ನಾಲ್ಕು ಅಧ್ಯಾಯಗಳನ್ನು ಓದಿ ಈ ಪಾರಾಯಣವನ್ನು ಮುಗಿಸ್ಬಹುದು. ಅಂದರೆ ಗುರುವಾರ, ಶುಕ್ರವಾರ, ಶನಿವಾರಗಳಲ್ಲಿ ಮಾಡಿ ಮುಗಿಸ್ಬೋದು.
ಹಾಗೆ ನೀವು ಈ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಒಂಬತ್ತು ದಿನಗಳಲ್ಲೂ ಪಾರಾಯಣ ಮಾಡ್ಬೋದು ಸ್ನೇಹಿತರೆ. ದಿನಕ್ಕೆ ಆರು ಅಧ್ಯಾಯಗಳಂತೆ ಒಂಬತ್ತು ದಿನಗಳವರೆಗೆ ಪಾರಾಯಣವನ್ನು ಮಾಡಬಹುದು ಸ್ನೇಹಿತರೆ. ವಿನಾಯಕ ಚತುರ್ಥಿ, ನವರಾತ್ರಿಗಳು, ದೇವಿ ನವರಾತ್ರಿಗಳು, ವಸಂತ ನವರಾತ್ರಿಗಳಲ್ಲಿ ಈ ಪದಗಳಲ್ಲಿ ಈ ಪದ್ಧತಿಯನ್ನು ನೀವು ಅನುಸರಿಸ್ಬೋದು. ಹಾಗೆ ಹನ್ನೊಂದು ದಿನಗಳಲ್ಲೂ ಕೂಡ ಪಾರಾಯಣವನ್ನು ಮಾಡ್ಬೋದು. ಗುರುವಾರ ಪ್ರಾರಂಭಿಸಿ ದಿನಕ್ಕೆ ಐದು ಅಧ್ಯಾಯಗಳಂತೆ ಹತ್ತು ದಿನಗಳು, ಕಡೆಯ ದಿನ ನಾಲ್ಕು ಅಧ್ಯಾಯಗಳನ್ನು ಪಾರಾಯಣ ಮಾಡಿ ಮುಗಿಸ್ಬೋದು ಸ್ನೇಹಿತರೆ. ಹಾಗೆ ಈ ರೀತಿ ಕೂಡ ಪಾರಾಯಣ ಮಾಡ್ಬೋದು ಸ್ನೇಹಿತರೆ. ಐವತ್ನಾಲ್ಕು ದಿನಗಳಲ್ಲೂ ಕೂಡ ಪಾರಾಯಣ ಮಾಡ್ಬೋದು. ಅದು ಹೇಗಪ್ಪ ಅಂದರೆ ದಿನಕ್ಕೆ ಹನ್ನೊಂದು ಅಧ್ಯಾಯಗಳಂತೆ ಹನ್ನೊಂದು ಬಾರಿ ಪಾರಾಯಣ ಮಾಡಿ ಈ ವನ ಮುಗಿಸ್ಬೋದು ಸ್ನೇಹಿತರೆ. ನಾವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಯಾಕೆ ಮಾಡಬೇಕು, ಇದರಿಂದ ನಮಗೆ ಸಿಗೋದಾದ್ರೂ ಏನು, ಯಾವ ಫಲಗಳು ಸಿಗ್ತವೆ ಅಂದರೆ, ಒಳ್ಳೆಯ ಕೆಲಸ ಏನೇ ಮಾಡಿದ್ರೂ ಫಲಿತಾಂಶ ಬೆನ್ನ ಹಿಂದೆಯೇ ಇರುತ್ತೆ. ಅಂಥದ್ದು ಭಗವತ್ ಕಾರ್ಯ, ನಾಮ ಸಂಕೀರ್ತನೆ, ಪಾರಾಯಣ ಇಂತಹವುಗಳನ್ನು ಮಾಡಿದರೆ ಫಲ ದೊರಕದೆ ದೊರಕೇ ದೊರಕತ್ತೆ. ಮೊದಲು ಮನಸ್ಸಿಗೆ ಪ್ರಶಾಂತತೆ ಏರ್ಪಡುತ್ತೆ, ನಂತರ ಭಯ ಎನ್ನುವುದು ನಶಿಸಿ ಧೈರ್ಯ ಮೂಡುತ್ತೆ. ಅಂದುಕೊಂಡ ಕಾರ್ಯಗಳು ಯಾವುದಾದ್ರೂ ಸರಿಯೇ ಚಿತ್ತಶುದ್ಧಿಯಿಂದ ಕೂಡಿದ್ದು ಈ ಪಾರಾಯಣವನ್ನು ಮಾಡಿದರೆ ಶೀಘ್ರದಲ್ಲೇ ನೆರವೇರುತ್ತೆ. ಯಾವುದೋ ಒಂದು ಕೆಲಸವನ್ನು ನಾವು ಬಯಸ್ತಾ ಇದ್ದೀವಿ ಅಂದರೆ ಆ ಸಮಯದಲ್ಲೂ ಕೂಡ ನೀವು ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬಹುದು. ಬಾಬಾ ಬಗ್ಗೆ ಭಕ್ತಿ ಹೊಂದಿ ಮಾಡಿದ್ರೆ ನಮ್ಮ ಸಕಲ ಕಾರ್ಯಗಳು ಸಂಪೂರ್ಣ ಯಶಸ್ವಿಯಾಗಿ ನಿರ್ವಹಿಸುವಂತೆ ಬಾಬಾರವರೇ ನೋಡ್ಕೊಳ್ತಾರೆ. ಸಾಯಿ ಸಚ್ಚರಿತ್ರೆಯ ಪಾರಾಯಣದಿಂದ ಅಜ್ಞಾನ ನಾಶವಾಗುತ್ತೆ, ಜ್ಞಾನೋದಯ ಉಂಟಾಗುತ್ತೆ, ಶತ್ರು ವಿನಾಶವಾಗಿ ಒಳ್ಳೆಯ ಮಿತ್ರತ್ವ ಏರ್ಪಡುತ್ತೆ. ಉದ್ಯೋಗ, ವ್ಯಾಪಾರ, ಧನ, ಕನಕ, ವಸ್ತು, ವಾಹನ, ಪುತ್ರ ಪೌತ್ರರಿಂದ ಅಭಿವೃದ್ಧಿಯನ್ನು ಉಂಟಾಗಿಸುತ್ತೆ. ವಿದ್ಯಾರ್ಥಿಗಳು ಪಾರಾಯಣ ಮಾಡಿದರೆ ಉನ್ನೆ ಉನ್ನತ ವಿದ್ಯೆ ಅಡೆತಡೆ ಇಲ್ಲದೆ ವಿದ್ಯಾಭ್ಯಾಸ ಮುಂದೆ ಸಾಗುತ್ತೆ. ಪರೀಕ್ಷೆಗೆ ಮುಂಚೆ ಒಂದು ಸಲ ಪಾರಾಯಣ ಮಾಡಿದರೆ ಉತ್ತಮ ಅಂಕಗಳಿಂದ ಉತ್ತೀರ್ಣತೆಯನ್ನು ಸಾಧಿಸಬಲ್ಲರು. ಯಾವುದೇ ದೀರ್ಘಕಾಲಿಕ ರೋಗಗಳಾದರೂ ಬಾಬಾ ಮೇಲೆ ಭಾರ ಹಾಕಿ ಆ ಗ್ರಂಥ ಪಾರಾಯಣ ಮಾಡಿದರೆ ಶೀಘ್ರದಲ್ಲೇ ರೋಗಗಳು ನಿವಾರಣೆಯಾಗುವುದು. ಬಾಬಾ ನಾಮಸ್ಮರಣೆ ರೋಗ ನಿವಾರಣೆ ಸಂಜೀವಿನಿ ಎಂಬುದನ್ನು ಮರಿಬೇಡ್ರಿ ಸ್ನೇಹಿತರೆ. ಯಾವುದೇ ಸಮಸ್ಯೆಗಳು, ಮನಸ್ತಾಪಗಳು, ಮನೋವ್ಯತೆ, ಅಧರ್ಮ, ಬುದ್ಧಿ, ಕುತಂತ್ರ ಆಲೋಚನೆ ಇವು ಏನೇ ಇದ್ದರೂ ಕೂಡ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಲು ಸಂಕಲ್ಪ ಮಾಡಿದೊಡನೆ ಈ ತರಹ ಮನೋವಿಕಾರಗಳೆಲ್ಲವೂ ಮಾಯವಾಗ್ತವೆ. ಸಮೃದ್ಧಿ, ನೆಮ್ಮದಿ ಲಭಿಸುತ್ತೆ ಮನಸ್ಸಿಗೆ. ಪ್ರಶಾಂತತೆ, ಸುಖ, ಸಂತೋಷ, ಭೋಗ ಭಾಗ್ಯಗಳ ಜೀವನ, ಆರೋಗ್ಯ, ಐಶ್ವರ್ಯ, ಆಯುಷ್ಯ ಉಂಟಾಗಿ ಆನಂದಕರ ಜೀವನ ಶ್ರೀ ಸಾಯಿ ಸಚ್ಚರಿತ್ರೆ ಪಾರಾಯಣ ಗ್ರಂಥ ಪಠಣದಿಂದ ಲಭ್ಯವಾಗುತ್ತೆ. ಬಾಬಾರವರ ಭಾವಚಿತ್ರವಾಗಿರ್ಬೋದು, ಮೂರ್ತಿಯಾಗಿರ್ಬೋದು, ವಿಭೂತಿಯಾಗಿರ್ಬೋದು, ಹಾಗೆ ಬಾಬಾರವರ ಸಾಯಿ ಸಚ್ಚರಿತ್ರೆ ಎಲ್ಲಿರುತ್ತೋ ಆ ಮನೆಯಲ್ಲಿ ಸ್ವಯಂ ಸಾಯಿ ಇರ್ತಾರೆ. ಅದಕ್ಕಿಂತ ಭಕ್ತರಿಗೆ ಇನ್ನೇನು ಬೇಕು ಹೇಳ್ರಿ. ಹಾಗಾಗಿ ಸ್ನೇಹಿತರೆ, ನಾನು ಇಲ್ಲಿ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿವಿಧ ವಾಂಛಿತ ಫಲಸಿದ್ಧಿಗಾಗಿ ಅಂದರೆ ಅಂದರೆ ಕೆಲವರಿಗೆ ಅವರದ್ದೇ ಆದ ಒಂದು ಫಲಗಳನ್ನು ಪಡಿಬೇಕು ಅನ್ನೋ ಉದ್ದೇಶ ಇರುತ್ತಲ್ಲ, ಆ ಪಾರಾಯಣ ಪ್ರಾರಂಭಿಸುವುದಕ್ಕೆ ಯಾವನ್ನ ಯಾವ ರೀತಿ ಪ್ರಾರಂಭಿಸಬೇಕು, ಆ ಪರ್ವದಿನಗಳು ಯಾವ್ಯಾವು ಅಂತ ಹೇಳ್ತೀನಿ ಸ್ನೇಹಿತರೆ. ಆರೋಗ್ಯ ಪ್ರಾಪ್ತಿಗೆ ಧನ್ವಂತರಿ ಜಯಂತಿ ದಿನ ಹಾಗೂ ರಥಸಪ್ತಮಿಯ ದಿನ ಇದನ್ನು ಶುರು ಮಾಡಬೇಕು. ಹಾಗೆ ಸಂತಾನ ಪ್ರಾಪ್ತಿ ಬೇಕು ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಈ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು. ಹಾಗೆ ನಿರ್ಮಾಣಾದಿಗಳು, ಹಾಗೆ ಏನಾದರೂ ಒಂದು ನಿರ್ಮಾಣ ಕಾರ್ಯ ಮಾಡ್ತಾ ಇದ್ದೀರಿ ಅಂದಾಗ ಏಕಾದಶಿ ಅಂದರೆ ಪ್ರಥಮವಾಗಿ ಯಾವ ಏಕಾದಶಿ ಬರುತ್ತಲ್ಲ ಆ ಸಮಯದಲ್ಲಿ ನೀವು ಈ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ಬೋದು.
ಗುರುವಿನ ಅನುಗ್ರಹ ಅಂದರೆ ಜಾತಕದಲ್ಲಿ ಗುರುಬಲ ಇಲ್ಲ, ಅದಕ್ಕೋಸ್ಕರ ನಿಮಗೆ ಯಾವುದೇ ರೀತಿ ಕೆಲಸ ಕಾರ್ಯ ಮಾಡೋಕ್ಕಾಗ್ತಾ ಇಲ್ಲ, ಹಾಗೆ ಮದುವೆ ಯೋಗ ಕೂಡ ಬರ್ತಾ ಇಲ್ಲ ಅಂದವರು ನೀವು ಗುರುಪೂರ್ಣಿಮೆ, ದತ್ತ ಜಯಂತಿ, ಅನಘಾಷ್ಟಮಿ ದಿನ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡಬಹುದು. ಹಾಗೆ ಶತ್ರು ನಿವಾರಣೆ, ಶತ್ರುಗಳು ತುಂಬ ಕಾಟ ಕೊಡ್ತಾ ಇದ್ದಾರೆ ಅಂದಾಗ ವಿಜಯದಶಮಿ ನಕ್ಷತ್ರ ಚತುರ್ದಶಿದಿಂದ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು ಸ್ನೇಹಿತರೆ. ಈ ದಿನ ವಿಜಯದಶಮಿ ಬಾಬಾರವರಿಗೆ ಬಹಳ ಹತ್ತಿರವಾದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಅವರು ದೇಹ ತ್ಯಾಗ ಮಾಡಿ ಸಮಾಧಿಯ ಸ್ಥಿತಿಗೆ ಜಾರಿದ ದಿನ ವಿಜಯದಶಮಿ ದಿನ ಆಗಿದೆ. ಹಾಗಾಗಿ ಸ್ನೇಹಿತರೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಸಾರಿ ನಾವು ಪಾರಾಯಣವನ್ನು ಮಾಡಬೇಕಂದ್ರೆ, ಅನಾರೋಗ್ಯದ ಸಮಸ್ಯೆ ಇದೆ ಅಂದರೆ, ಕಾಯಿಲೆಗಳು ಮುಗಿಯೋ ಮಾತೇ ತಗೊಳ್ತಾ ಇಲ್ಲ ಅಂದರು ಈ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಐದು ಬಾರಿ ನಿಷ್ಠೆಯಿಂದ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಮಾಡಿ ಪೊಂಗಲ್ ಪ್ರಸಾದವನ್ನು ಬಾಬಾರವರಿಗೆ ನೈವೇದ್ಯವಾಗಿ ಮಾಡಿ ಪ್ರಸಾದವನ್ನು ಸ್ವೀಕರಿಸಿದರೆ ಖಂಡಿತವಾಗಿಯೂ ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಪೊಂಗಲನ್ನು ದಾನ ಕೂಡ ಮಾಡಿರಿ ಸ್ನೇಹಿತರೆ. ಹಾಗೆ ನಾವು ಒಂದು ಕೆಲಸ ಹುಡುಕ್ತಾ ಇದ್ದೀವಿ, ಕೆಲಸ ಸಿಗ್ತಾ ಇಲ್ಲ, ಬಹಳ ತೊಂದರೆ ಆಗ್ತಾ ಇದೆ, ನಮಗೊಂದು ಉದ್ಯೋಗದ ಅವಶ್ಯಕತೆ ಇದೆ ಅಂತ ಹೇಳಿ ಹಂಬಲಿಸ್ತಾ ಇರೋರು ನಾಲ್ಕು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು. ಇಲ್ಲೂ ಕೂಡ ಪೊಂಗಲ್ ಪ್ರಸಾದಕ್ಕೆ ಬೆಲ್ಲವನ್ನು ಹಾಕಿ ಮಾಡಬೇಕು, ದಾನವನ್ನು ಮಾಡಬೇಕು, ಹಾಗೆ ನೀವು ಕೂಡ ಸೇವನೆಯನ್ನು ಮಾಡಬೇಕು. ಹಾಗೆ ಮದುವೆ ಆಗ್ತಾ ಇಲ್ಲ, ಬಹಳ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ವಿ, ಒಂದು ಕಂಕಣ ಭಾಗ್ಯ ಕೂಡೇ ಬರ್ತಾ ಇಲ್ಲ, ಎಲ್ಲ ಬಂದವೆಲ್ಲ ತಪ್ಪಿ ಹೋಗ್ತಾ ಇದ್ದಾವೆ ಅಂತ ಅಂದೋರು ಎಂಟು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಪುಳಿಯೋಗರೆ ನೈವೇದ್ಯವನ್ನು ಮಾಡಬೇಕು ಬಾಬಾರವರಿಗೆ. ಎಲ್ಲರಿಗೂ ದಾನದ ರೂಪದಲ್ಲಿ ಕೊಟ್ಟು ನೀವು ಕೂಡ ಸ್ವೀಕರಿಸ್ರಿ. ಹಾಗೆ ಸಂತಾನಕ್ಕೋಸ್ಕರ ಬಹಳ ವರ್ಷಗಳಿಂದ ಒಂದು ಸಂತಾನಕ್ಕಾಗಿ ಕಾಯ್ತಾ ಇದ್ದೀವಿ, ಇದೇ ರೀತಿ ಪರಿಹಾರ ಮಾರ್ಗಗಳು ನಮಗೆ ಸಿಗ್ತಾ ಇಲ್ಲ ಅಂದರು ಹನ್ನೊಂದು ಬಾರಿ ಅವರಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಸಂಕಲ್ಪ ಮಾಡಿ ಹನ್ನೊಂದು ಬಾರಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡಬೇಕು. ಹಾಗೆ ಸಕ್ಕರೆ ಪೊಂಗಲನ್ನು ನೈವೇದ್ಯ ಮಾಡಬೇಕು. ಹಾಗ ಹಾಗೆ ಸ್ನೇಹಿತರೆ, ನಿಮಗೆ ದೋಷಗಳಿದ್ದಾವೆ ಅಂತ ಹೇಳಿ ನಿಮಗೆ ಅನಿಸಿದ್ದೇ ಆದರೆ, ಇಲ್ಲ ಯಾರಾದರೂ ಹೇಳಿದ್ದಾರೆ ಅಂದರೆ, ಆಗ ನೀವು ಒಂದು ಬಾರಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡಿ ಕಡಲೆಕಾಳಿನ ನೈವೇದ್ಯವನ್ನು ಮಾಡಬೇಕು ಸ್ನೇಹಿತರೆ. ಹಾಗೆ ನನಗೆ ಭಯ ಆಗ್ತಾ ಇದೆ, ರಾತ್ರಿ ಮಲಗಿದಾಗಲೆಲ್ಲ ಭಯ ಆಗತ್ತೆ, ಶತ್ರುಗಳಿಂದ ಭಯ ಆಗ್ತಾ ಇದೆ, ಯಾವುದೇ ಕಾರಣವಿಲ್ಲದೆ ಕೂಡ ನನಗೆ ಕೆಲವೊಮ್ಮೆ ಭಯ ಆಗತ್ತೆ ಅನ್ನೋರು ಮೂರು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ತೆಂಗಿನಕಾಯಿ ನೈವೇದ್ಯವನ್ನು ಬಾಬಾರವರಿಗೆ ಅರ್ಪಿಸಬೇಕು ಸ್ನೇಹಿತರೆ. ಹಾಗೆ ನೀವು ಯಾರ್ದೋ ಜೊತೆಗೆ ಮಿತ್ರತ್ವವನ್ನು ಸಂಪಾದನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀರಿ ಅಂದಾಗ ಆರು ಬಾರಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡಿ ಅವಲಕ್ಕಿ ಬೆಲ್ಲವನ್ನು ನೈವೇದ್ಯ ಮಾಡಬೇಕು. ಹಾಗೆ ಶತ್ರು ನಾಶಕ್ಕಾಗಿ ಏಳು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಬೇಕು. ಹಾಗೆ ಧನಲಾಭ, ಹಾಗೆ ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ವ್ಯವಹಾರ ಮಾಡ್ತಾ ಇದ್ದೀವಿ, ಹಾಗೆ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದರಲ್ಲಿ ಧನಲಾಭ ಬೇಕು ಅಂತ ಹೇಳಿ ಬಯಸ್ತಾ ಇರೋರು ಹದಿಮೂರು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ನಿಷ್ಠೆಯಿಂದ ಭಕ್ತಿಪೂರ್ವಕವಾಗಿ ಮಾಡಿ ಹಾಲು ಕೋವವನ್ನು ನೈವೇದ್ಯ ಮಾಡಬೇಕು. ಹಾಗೆ ಋಣಮುಕ್ತಿ, ಯಾವುದರಿಂದಲಾದರೂ ನೀವು ಋಣವಾದರೂ ನೀವು ಋಣಮುಕ್ತಿಯನ್ನು ಹೊಂದಬೇಕು ಅಂತ ಇದ್ದೀರಿ ಅಂದಾಗ ಒಂಬತ್ತು ಬಾರಿ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿ ಉಂಡೆ ನೈವೇದ್ಯವನ್ನು ಮಾಡಬೇಕು ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲಿ ದುಡ್ದಿದ್ದು ದುಡ್ಡು ಉಳಿತಾ ಇಲ್ಲ, ಎಷ್ಟೇ ದುಡಿದ್ರೂ ದಾರಿದ್ರ್ಯ ದಾರಿದ್ರ್ಯ ಉಂಟಾಗ್ತಾ ಇದೆ ಅಂದವರು ದಾರಿದ್ರ್ಯ ನಿರ್ಮೂಲನೆಗಾಗಿ ಹನ್ನೆರಡು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಕೊಬ್ಬರಿಯನ್ನು ಕೊಬ್ಬರಿಯನ್ನು ನೈವೇದ್ಯ ಮಾಡಬೇಕು ಸ್ನೇಹಿತರೆ. ಹಾಗೆ ವ್ಯಾಪಾರದಲ್ಲಿ ಉನ್ನತಿ ಬೇಕು ಅಂದರು ಹತ್ತು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಅನ್ನವನ್ನು ನೈವೇದ್ಯ ಮಾಡಿ ದಾನ ಮಾಡಬೇಕು ಸ್ನೇಹಿತರೆ. ಕೆಲವು ಮನಸ್ಸಿನ ಇಚ್ಛೆಗಳು ಈಡೇರಬೇಕು ಅಂದಾಗ ಹದಿನಾಲ್ಕು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಹಪ್ಪಳವನ್ನು ಬಾಬಾರವರಿಗೆ ನೈವೇದ್ಯ ಮಾಡಬೇಕು ಸ್ನೇಹಿತರೆ. ಹಾಗೆ ಮನಃಶಾಂತಿಗಾಗಿ ಇಪ್ಪತ್ತು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಹಾಗೆ ಹಾಗೆ ವಾಸ್ತುದೋಷಕ್ಕಾಗಿ ಗೃಹಶಾಂತಿಗಾಗಿ ಹದಿನೇಳು ಬಾರಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿ ಹೆಸರು ಬೇಳೆ ಪಾನಕ ಮಾಡಿ ಮಾಡಿ ನೈವೇದ್ಯ ಮಾಡಬೇಕು ಸ್ನೇಹಿತರೆ. ಹಾಗೆ ಕಾಲ ಪ್ರಸಿದ್ಧಿ, ನಾವು ಯಾವುದೋ ಒಂದು ಉದ್ಯೋಗ ಮಾಡ್ತಾ ಇದ್ದೀವಿ, ಅದರಲ್ಲಿ ನಮಗೆ ಪ್ರಸಿದ್ಧಿ ಬೇಕು ಅನ್ನೋರು ಹತ್ತೊಂಬತ್ತು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಮೆಣಸಿನಕಾಯಿಯ ನೈವೇದ್ಯ ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾವು ದಿನನಿತ್ಯ ಎಲ್ಲಿಗೋ ಪ್ರಯಾಣ ಮಾಡ್ತಾನೆ ಇರ್ತೀವಿ, ಹಾಗೆ ಎಲ್ಲಿಗೋ ಹೋಗಬೇಕು, ಆತಂಕ ಇದೆ ಅಂದಾಗ ನಾವು ಆ ಪ್ರಯಾಣದ ಶ್ರೇಯಸ್ಸಿಗಾಗಿ ಹದಿನೆಂಟು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಗೋಧಿ ರೊಟ್ಟಿಯನ್ನು ನೈವೇದ್ಯ ಮಾಡಿ ಹಂಚಬೇಕು ಸ್ನೇಹಿತರೆ. ಹಾಗೆ ನಮ್ಮಲ್ಲೇ ಭಕ್ತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ ಅಂದಾಗ ಅದನ್ನು ಬೆಳೆಸ್ಕೊಳ್ಳಿಕ್ಕೋಸ್ಕರ ಹದಿನಾರು ಬಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಸ್ನೇಹಿತರೆ, ಶ್ರೀ ಸಾಯಿ ಬಾಬಾ ಸಚ್ಚರಿತ್ರೆ ಸಮುದ್ರದಂತೆ ವಿಶಾಲವಾದದ್ದು, ಆಳವಾದದ್ದು. ಇದರಲ್ಲಿ ಮುಳುಗಿದವರೆಲ್ಲರೂ ಭಕ್ತಿ ಜ್ಞಾನಗಳೆಂಬ ಮಣಿಗಳನ್ನು ಸಾಧಿಸಿ ಇತರರಿಗೂ ಹಂಚಬಹುದು. ಬಾಬಾರವರ ನೀತಿ ಬೋಧಕ ಕತೆಗಳು ಓದುಗರನ್ನು ಆಶ್ಚರ್ಯಚಕಿತರನ್ನಾಗಿಸುತ್ತವೆ, ದುಃಖಿತರಿಗೆ ಉಪಶಾಂತಿಯನ್ನು ಆನಂದವನ್ನು ಕಲ್ಪಿಸುತ್ತೆ, ಇಹ ಪರಗಳಿಗೆ ಅಗತ್ಯವಾದ ಬುದ್ಧಿಯನ್ನು ಜ್ಞಾನವನ್ನು ಅನುಗ್ರಹಿಸುತ್ತೆ. ಶ್ರೀ ಸಾಯಿ ಬಾಬಾರವರ ಸಚ್ಚರಿತ್ರೆ ಓದುವ, ಕೇಳುವ, ಅರಿತುಕೊಳ್ಳುವ ಹಾಗೂ ಮನನ ಮಾಡುವ ಭಕ್ತರು ಬ್ರಹ್ಮೈಕ್ಯ ಅಷ್ಟಾಂಗ ಯೋಗ ಪ್ರಾವೀಣ್ಯತೆಯನ್ನು, ಧ್ಯಾನಾನಂದವನ್ನು ಹೊಂದುತ್ತಾರೆ. ಅವರೆಲ್ಲರ ಭಯಗಳು ಬಿಟ್ಟು ಹೋಗ್ತವೆ, ಮನೋವ್ಯಾಕುಲತೆ ನಶಿಸುತ್ತೆ, ಅವಿದ್ಯೆ ನಿಷ್ಕ್ರಮಿಸುತ್ತೆ. ಸ್ನೇಹಿತರೆ, ಯಾ ಯಾರಾದರೂ ಈ ಗ್ರಂಥವನ್ನು ಶ್ರದ್ಧಾಪೂರ್ವಕವಾಗಿ ಓದುವರೋ ಕೇಳುವರೋ ಅವರಿಗೆ ಬಾಬಾರವರಲ್ಲಿ ಗಾಢವಾದ ಭಕ್ತಿ, ಪ್ರೇಮ, ವಿಶ್ವಾಸಗಳು ಉಂಟಾಗ್ತವೆ. ಮಾಯಾಮಯವಾದ ಈ ಸಂಸಾರ ಸಾಗರವನ್ನು ಸುಲಭವಾಗಿ ದಾಟಬಲ್ಲರು.
ಸ್ನೇಹಿತರೆ, ಸಾಯಿ ಸಚ್ಚರಿತ್ರೆಯ ಬಗ್ಗೆ ನಾನು ತಿಳಿದುಕೊಂಡಂಥ ಮಾಹಿತಿಯನ್ನು ನಿಮಗೂ ಕೂಡ ತಿಳಿಸಿದ್ದೀನಿ. ಈ ಮಾಹಿತಿ, ಈ ವಿವರಣೆ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿ ಸಚ್ಚರಿತ್ರೆಯನ್ನು ಪರಿಪೂರ್ಣವಾಗಿ ಓದುವ ಅಭ್ಯಾಸವನ್ನು ಜೀವನ ಪರ್ಯಂತ ಇಟ್ಕೊಳ್ರಿ. ಹಾಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು, ಹಾಗೆ ಜ್ಞಾನವನ್ನು, ಬುದ್ಧಿಯನ್ನು ಜೀವನದಲ್ಲಿ ನೀವು ಈಡೇರಿಸಿಕೊಳ್ಳಬೇಕೆಂದಿರುವ ಆಸೆಯನ್ನು, ಕನಸುಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಬಾಬಾರವರು ಸಹಾಯ ಮಾಡ್ತಾರೆ ಅಂತ ಹೇಳಿ ತಿಳಿಸ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.